Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣು ಶರಣಾರ್ಥಿ. ಇವತ್ ನೋಡ್ರಿ, ನಾವು Akkamahadeviಯವರ ಒಂದು ಭಾಳ ಅಂದ್ರೆ ಭಾಳ ಚಲೋ ವಚನದ ಬಗ್ಗೆ ಮಾತಾಡೋಣ ಅಂತ ಬಂದಿವಿ. ನಮಗ್ ಸಿಕ್ಕಿದ ಒಂದು ಆಧಾರ ಅಂದ್ರೆ ಚೆನ್ನಮಲ್ಲಿಕಾರ್ಜುನನ ಭಕ್ತಿಕರ ಸಿದ್ಧಾಂತ. ಅದ್ರ ಮ್ಯಾಗ ಈ ವಚನ ತಗೊಂಡಿದೀವಿ. ಇದು ಏನಪ್ಪಾ ಅಂದ್ರ ಶಿವ ಮತ್ತು ಅವನ ಭಕ್ತರ ನಡುಕ ಅವನ್ ಗಟ್ಟಿ ನಂಟಿರ್ತೈತಲ್ಲ, ಅದ್ರ ಬಗ್ಗೆ ಹೇಳತೈತಿ. ಕೇಳ್ರಿ, ಇದನ್ನ ಸ್ವಲ್ಪ ಹಾಡಿನ ಗತ್ಲೆ ಹೇಳಾಕ್ ಪ್ರಯತ್ನ ಮಾಡ್ತೀನಿ, ನೋಡೋಣ. ಹಾಡಿನ ರೂಪದಲ್ಲಿ: ಶಿವಭಕ್ತರ ರೋಮನೊಂದಡೆ ಶಿವನು ನೋವ ನೋಡ, ಶಿವಭಕ್ತರು ಪರಿಣಾಮಿಸಿದಡೆ ಶಿವನು ಪರಿಣಾಮಿಸುವ ನೋಡ, ಭಕ್ತ ದೇಹಿಕ ದೇವನೆಂದು ಶ್ರುತಿ ಹೊಗಳುವ ಕಾರಣ ಶಿವಭಕ್ತರ ಲೇಸೂ ಹೊಲ್ಲೆಹ ಶಿವನ ಮುಟ್ಟುವುದು ನೋಡ, ತಾಯಿನೊಂದಡೆ ಒಡಲ ಶಿಶು ನೋವ ತೆರನಂತೆ ಭಕ್ತರು ನೊಂದಡೆ ತಾ ನೋವ ನೋಡ ಚನ್ನಮಲ್ಲಿಕಾರ್ಜುನ. ಆಹಾ, ಕೇಳಿದ್ರಲ್ಲ ಎಂಥ ಮಾತು ನೋಡ್ರಿ. ಅಬ್ಬಾ, ಇದ್ರ ಅರ್ಥನ ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕದ ಮಂದಿ ಮಾತಾಡೋ ಹಂಗ ಸರಳ ಮಾಡಿ ತಿಳ್ಕೊಳ್ಳೋಣ ಬನ್ರಿ.
ಖಂಡಿತ ಖಂಡಿತ. ಈ ವಚನದಾಗ Akkamahadevi ಹೇಳೋ ಮುಖ್ಯವಾದ ವಿಚಾರ ಏನಂದ್ರೆ, ಶಿವ ಇದಾನಲ್ಲ, ತನ್ನ ಭಕ್ತರ ಜೋಡಿ ಎಷ್ಟು ಒಂದಾಗಿರ್ತಾನನ್ನೋದು. ಅಂದ್ರೆ ಬರೀ ಸುಖ ಅಷ್ಟೇ ಅಲ್ಲ, ದುಃಖದಾಗೂ ಅವನ ಪಾಲುರ್ತೈತಿ ಅಂತ. ಮೊದಲನೇ ಸಾಲದಾಗ ಹೇಳ್ತಾರ ನೋಡ್ರಿ, ಶಿವಭಕ್ತರ ರೋಮನೊಂದಡೆ ಶಿವನು ನೋವ ನೋಡ ಅಂತ. ಅಂದ್ರೆ ಭಕ್ತನ ಒಂದು ಕೂದ್ಲು, ಹೌದು, ಒಂದು ಕೂದ್ಲು ನೋಂದ್ರೂನು ಶಿವನಿಗೆ ನೋವಾಗತೈತಂತೆ.
ಹೌದಾ? ಹಂಗಾದ್ರ ಭಕ್ತನ ಸಣ್ಣ ಪುಟ್ಟ ನೋವು ಕೂಡ ದೇವ್ರಿಗೆ ನೇರವಾಗಿ ಮುಟ್ಟುತ್ತದ? ಇದು ಇದು ಆ ಭಕ್ತ ದೇಹಿಕ ದೇವ ಅನ್ನೋ ವಿಚಾರಕ್ಕೆ ಹತ್ರ ಆಗ್ತೈತಿ ಹಂಗಾರ.
ಹೌದು ಹೌದು, ಅದೇ ಅದೇ ವಿಚಾರಕ್ಕೆ ಬರ್ತೀವಿ ಮುಂದೆ. ನೋಡ್ರಿ, ಎರಡನೇ ಸಾಲದಾಗ ಶಿವಭಕ್ತರು ಪರಿಣಾಮಿಸಿದಡೆ ಶಿವನು ಪರಿಣಾಮಿಸುವ ನೋಡ ಅಂತದ. ಅಂದ್ರೆ ಭಕ್ತರ ಮ್ಯಾಗೇನಾರ ಒಂದು ಪರಿಣಾಮ ಆದ್ರ, ಅವರ ಸ್ಥಿತಿ ಏನಾರ ಬದಲಾದ್ರ ಅದರ ಎಫೆಕ್ಟ್, ಆ ಪರಿಣಾಮ ಶಿವನಿಗೂ ತಟ್ಟೈತಿ. ನಮ್ ಕಡೆ ಎಲ್ಲ ಹೆಂಗೊಂದ್ ಮಾತು ಹೇಳ್ತಾರಲ್ಲ, ಗೆಳೆಯನ ಕಾಲಾಗ ಮುಳ್ಳು ಚುಚ್ಚಿದರೆ ನಮಗೂ ಸಂಕಟ ಆಗತೈತಿ ಅಂತಾರಲ್ಲ, ಆ ಥರ ಅಂತನ್ಬೋದು ಇದನ್ನ.
ಓಹೋ, ಅಂದ್ರೆ ಭಕ್ತನ ಸ್ಥಿತಿ ಬದಲಾದ್ರೆ ದೇವ್ರ ಸ್ಥಿತಿನೂ ಬದಲಾದ ಹಂಗೇನಾ? ಇದು ಬರೀ ನೋವಿಗಷ್ಟೇ ಅಲ್ಲ, ಖುಷಿಗೂ ಅನ್ವಯ ಆಗತ್ತೆ ಅನ್ಸ್ತದೆ, ಹೌದಲ್ವಾ?
ಖರೆಯದು ಖರೆಯದು. ಭಕ್ತನ ಖುಷಿ ಇರ್ಲಿ ದುಃಖ ಇರ್ಲಿ, ಅವನ ಏಳು ಬೀಳು ಎಲ್ಲಾದ್ರೂ ಪರಿಣಾಮ ಶಿವನ್ ಮೇಲೆ ಆಗ್ತದ. ಅದಕ್ಕೆ ನೋಡ್ರಿ, ಮೂರನೇ ಸಾಲದಾಗ ಸ್ಪಷ್ಟವಾಗಿ ಭಕ್ತ ದೇಹಿಕ ದೇವನೆಂದು ಶ್ರುತಿ ಹೊಗಳುವ ಕಾರಣ ಅಂತ ಹೇಳಬಿಟ್ಟಾರ. ಅಂದ್ರೆ ದೊಡ್ಡ ದೊಡ್ಡ ಶಾಸ್ತ್ರಗಳು, ಗ್ರಂಥಗಳು ಎಲ್ಲ ಭಕ್ತನ ಶರೀರವೇ ದೇವರ ಗುಡಿ, ದೇವರು ಭಕ್ತನೊಳಗೆ ಇರ್ತಾನ ಅಂತ ಹೇಳೋದು ಇದಕ್ಕೇರಿ. ಹಿಂಗಾಗಿ ನಾಲ್ಕನೇ ಸಾಲದಾಗ ಶಿವಭಕ್ತರ ಲೇಸು ಹೊಲ್ಲೇಹ ಶಿವನ ಮುಟ್ಟುವುದು ನೋಡ ಅಂತಾರ.
ಅಂದ್ರೆ ಭಕ್ತರು ಮಾಡೋ ಒಳ್ಳೆ ಕೆಲ್ಸ ಆಗ್ಲಿ ಕೆಟ್ಟ ಕೆಲ್ಸ ಆಗ್ಲಿ ಎರಡನ್ನೂ ಶಿವನಿಗೆ ತಿಳಿತಾವ. ಯಾಕಂದ್ರೆ ಅವರು ಬೇರೆ, ದೇವರು ಬೇರೆ ಅಲ್ಲ ಅಂತ ಅರ್ಥ.
ಓಹೋ, ಹಂಗಾದ್ರೆ ಭಕ್ತ ಮಾಡೋ ಪ್ರತಿ ಕೆಲ್ಸಕ್ಕೂ ದೇವ್ರು ಬರೀ ಸಾಕ್ಷಿ ಅನ್ನೋದಕ್ಕಿಂತ ದೇವ್ರದ್ರೊಳಗೆ ಭಾಗಿದಾರ ಅನ್ನೋ ತರ ಆಯ್ತು. ಬಹಳ ಆಳವಾದ ವಿಚಾರ ಇದು.
ಹೌದೌದು, ಅದೇ ಭಾವನೆಯನ್ನು ಗಟ್ಟಿ ಮಾಡಕ್ ನೋಡ್ರಿ, ಕೊನೆ ಸಾಲ್ದಾಗ Akkamahadevi ಎಂಥ ಚಂದ ಉದಾಹರಣೆ ಕೊಟ್ಟಾರ. ಆ ತಾಯಿ ಮಗುವಿನ ಉದಾಹರಣೆ. ತಾಯಿ ನೊಂದೆಡೆ ಒಡಲ ಶಿಶು ನೋವ ತೆರಲಂತೆ ಭಕ್ತರು ನೊಂದೆಡೆ ತಾ ನೋವ ನೋಡ ಚನ್ನಮಲ್ಲಿಕಾರ್ಜುನ. ಅಂದ್ರೆ ತಾಯಿಗೆ ಏನಾರು ಆತಂದ್ರ ಹೊಟ್ಟೆ ಒಳಗಿರೋ ಕೂಸಿಗೂ ಅದರ ಅನುಭವ ಆಗ್ತದಂತೆ. ಸೂಕ್ಷ್ಮ ವಿಚಾರ ಇದು. ಹಂಗ ಭಕ್ತರಿಗೇನಾರು ನೋವಾದ್ರೆ ಚನ್ನಮಲ್ಲಿಕಾರ್ಜುನಂಗೂ ನೋವಾಗ್ತದಂತೆ. ನೋಡ್ರಿ, ಎಂಥ ಅದ್ಭುತವಾದ ಆಳವಾದ ಹೋಲಿಕೆ ಇದು.
ಅಬ್ಬಾ, ನಿಜಕ್ಕೂ ಈ ತಾಯಿ ಮಗು ಹೋಲಿಕೆ ಕೇಳಿದ್ರಂತೂ ಭಕ್ತಿಯ ಆಳ ತಿಳಿತೈತಿ ನೋಡ್ರಿ. ಇಂಥ ವಿಚಾರಗಳನ್ನ ಸ್ವಲ್ಪ ಸರಳವಾಗಿ ನಮ್ಮ ಭಾಷೆಯಾಗ ನಿಮ್ಮ ಮುಂದಿಡೋ ಪ್ರಯತ್ನ ಮಾಡ್ತೀವಿ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕ್ರಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಅದ, ಅದನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಗ ಪ್ರೋತ್ಸಾಹ ಕೊಡ್ರಿ ಅಂತ ಕೇಳ್ಕೋತೀನಿ. ಹಂಗಾರ ಇವತ್ತಿನ ಈ ವಚನದ ಚರ್ಚೆಯಿಂದ ನಮಗ ತಿಳಿಯೋ ಮುಖ್ಯವಾದ ವಿಷಯ ಏನಂದ್ರೆ, ಶಿವ ಮತ್ತು ಭಕ್ತರ ನಡುಕ ಒಂದು ವಿಶೇಷವಾದ ನಂಟು ಅದ. ಅದನ್ನ ಬೇರ್ಪಡಿಸೋಕಾಗೋದಿಲ್ಲ. ಭಕ್ತನ ಪ್ರತಿಯೊಂದು ಅನುಭವ, ಅದು ನೋವೇ ಇರ್ಲಿ ನಲಿವೇ ಇರ್ಲಿ, ಶಿವ ನೇರವಾಗಿ ಅದ್ರಾಗ ಭಾಗಿಯಾಗಿರ್ತಾನ, ಅದನ್ನ ಅನುಭವಿಸ್ತಾನ.
ಹೌದು, ಪೂರ್ತಿ ಒಂದಾಗಿರ್ತಾನೆ. ಆದ್ರೆ ಇದನ್ನ ಕೇಳಿದ ಮೇಲೆ ಮನಸ್ಸಿನಾಗ ಒಂದು ಪ್ರಶ್ನೆ ಬರ್ತೈತಿ. ಭಕ್ತನ ಪ್ರತಿಯೊಂದು ಸ್ಥಿತಿಗತಿ, ಅವನ ಸುಖ ದುಃಖ ದೇವರ ಮೇಲೆ ಇಷ್ಟು ನೇರ ಪರಿಣಾಮ ಮಾಡೋದಾದ್ರೆ, ಹಂಗಾರ ಭಕ್ತನ ನಡವಳಿಕೆ ಹೆಂಗಿರ್ಬೇಕು, ಅವನ ಜವಾಬ್ದಾರಿ ಎಷ್ಟು ದೊಡ್ಡದು, ಅಥವಾ ಈ ಭಕ್ತಿಯ ನಿಜವಾದ ಸ್ವರೂಪ ಏನು? ಇದರ ಬಗ್ಗೆ ಇನ್ನೂ ಸ್ವಲ್ಪ ಆಳವಾಗಿ ವಿಚಾರ ಮಾಡೋ ಹಂಗೇನ್ಲೇನ್ರಿ?
ಖಂಡಿತವಾಗಿಯೂ ಇದು ಎಲ್ಲರೂ ವಿಚಾರ ಮಾಡ್ಬೇಕಾದ ವಿಷಯ. ಅಚ್ಚ, ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.